Ladies and gentlemen, welcome to Mysore.
ಎಲ್ಲಿಗೆ ಹೋಗ್ತಿದ್ದೀವಿ?
ಎಲ್ಲಿಗೆ ಹೋಗ್ತಿದ್ದೀವ್ರಿ? ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಿದ್ದೆ ಗುರು, ಬನ್ನಿ ಹೋಗೋಣ.
ಹೆಲೋ ಗಾಯ್ಸ್, ನಮಸ್ಕಾರ. ನಾವ್ ಇವತ್ತು ಬಂದಿರೋದು ಮೈಸೂರಿಗೆ ತಾಯಿ ಚಾಮುಂಡೇಶ್ವರಿ ದರ್ಶನ ಪಡೆಯೋಕೆ. ನಮಗೆ ಮಾರ್ನಿಂಗ್ ಬರೋದಕ್ಕೆ ಲೇಟ್ ಆಗಿತ್ತು, ಅದಕ್ಕೆ ಬೇಗ ಬಸ್ ಹತ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಬಂದೇ ಬಿಟ್ವಿ. ಬಂದ ತಕ್ಷಣ ನಾನು ನೋಡಿದ್ದು ಇದನ್ನ. ಆ ವ್ಯಕ್ತಿಗೆ ದೇವರು ಕಣ್ ಕೊಟ್ಟಿಲ್ಲ, ಆದ್ರೆ ಬದುಕು ಸಾಗ್ಸೋಕೆ ಒಂದು ಕಲೆ ಕೊಟ್ಟಿದ್ದಾನೆ, ಅದು ಸಾಕಲ್ವಾ? ತಾಯಿ ದರ್ಶನ ಬೇಗ ಮಾಡ್ಕೊಳ್ಳೋಣ ಅಂತ ಹೋಗ್ತಾನೆ ಇದ್ವಿ. ಜನ ನೋಡಿ ಶಾಕಾಗಿ ಹೋದ್ವಿ ನಾವು. ಬೇಗ ದರ್ಶನ ಮಾಡ್ಕೊಳ್ಳೋಣ ಅಂತ ಹಾಗೆ ಕ್ಯೂನಲ್ಲಿ ನಿಂತೇ ಬಿಟ್ವಿ. ನಾವು ಯಾವ ಕ್ಯೂನಲ್ಲಿ ನಿಂತಿದೀವಿ ಅಂತ ಗೆಸ್ ಮಾಡಿ ನೋಡೋಣ. ಹುಡುಗರು ಕ್ಯೂಲ್ಲಿ ನಿಂತು ಟಯರ್ಡ್ ಆಗಿದ್ದಾರೆ ಅಂತ ಕ್ಯಾಮ್ರಾ ಓಪನ್ ಮಾಡಿದರೆ ನಾನು ಮುಂದೆ ನೀನು ಮುಂದೆ ಅಂದ್ಬಿಡೋದ. ನಮ್ಮ ಗಲಾಟೆಲಿ ಆ ಅಣ್ಣನ ವೈಫೇ ಮಿಸ್ ಆಗ್ಬಿಟ್ರು, ಪಾಪ ನೋಡೋಕ್ಕಾಗ್ತಿಲ್ಲ ನಮಗಂತೂ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ನಾನು ಫಸ್ಟ್ ಟೈಮ್ ಚಾಮುಂಡಿ ಬೆಟ್ಟಕ್ಕೆ ಬಂದಿರೋದಕ್ಕೆ ನಮ್ಮ ಭಾವ ನನ್ನನ್ನು ಕಳೆದೋಗ್ಬಿಡ್ತೀಯ ಕಣ್ಲಾ, ಬೇಗ ಬಾ ಅಂತ ಅಂದ್ಬಿಡೋದ. ಅಂತೂ ಇಂತೂ ತಾಯಿ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ಬಿಟ್ವಿ. ಈ ದೇವಾಲಯ ಮೈಸೂರಿನ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾಗಿದ್ದು ಮೈಸೂರಿನ ಅರಸರ ಮನೆ ದೇವರು ಕೂಡ ಹೌದು. ಚಾಮುಂಡೇಶ್ವರಿ ಮಹಿಷಾಸುರನ ಸಂಹರಿಸಿ ಇಲ್ಲೇ ನೆಲೆಸಿದ್ದಾರೆ ಅಂತ ಜನರ ನಂಬಿಕೆ ಐತ್ರಿಯಪ್ಪ. ಈ ಬೆಟ್ಟ ಸುಮಾರು ಸಾವಿರದ ಅರವತ್ತೈದು ಅಡಿ ಮೀಟರ್ ಎತ್ತರ ಐತ್ರಿಯಪ್ಪ. ದಸರಾ ಟೈಮ್ನಾಗ ವಿಶೇಷ ಪೂಜೆ ನಡೆಯುತ್ತಾ ಹಾಗೂ ಅಂಬಾರಿ ಮೇಲೆ ಪಲ್ಲಕ್ಕಿ ಮೆರವಣಿಗೆ ಆಗತ್ರಿಯಪ್ಪ. ಇಲ್ಲಿ ನಾವು ದರ್ಶನ ಮುಗಿಸ್ಕೊಂಡು ಸೆಲ್ಫಿ ಗಿಲ್ಫಿ ಹೊಡ್ಕೊಂಡು ಮುಗಿಸ್ಕೊಂಡು ಮೈಸೂರು ಕಡೆಗೆ ರಿಟರ್ನ್ ಬರ್ತಾ ಇದ್ವಿ. ಬೆಟ್ಟದಲ್ಲಿ ಎಲ್ಲರೂ ಕೇರ್ಫುಲ್ ಆಗಿ ಡ್ರೈವ್ ಮಾಡ್ಕೊಂಡ್ ಬರ್ಬೇಕು, ಯಾಕಂದ್ರೆ ಇಲ್ಲಿ ಆಕ್ಸಿಡೆಂಟ್ ಆಗುವಂಥ ಸಂಭಾವನೆ ಜಾಸ್ತಿ ಇರುತ್ತೆ. ನಾನು ಈ ಥರ ಭಾಷಣ ಹೇಳ್ತಿರೋದನ್ನ ಕೇಳಿ ನಂಬವ ತಲೆನೋವು ಬರ್ತಾ ಇದೆ ಅಂತ ಬಿಟ್ಬಿಡಪ್ಪ ಅಂತ ಅಂದ್ಬಿಡೋದ.
अरे कहना क्या चाहते हो?
ನಾವು ಬೆಟ್ಟದಿಂದ ಈ ವ್ಯೂನ ನೋಡ್ತಾ ಇದ್ರೆ ಆಕಾಶ ಭೂಮಿ ಒಂದೇ ಆಗಿರೋ ತರ ಕಾಣ್ತಾ ಇತ್ತು. ನಾವು ವ್ಯೂ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ತಾ ಇದ್ವಿ. ಸಡನ್ ಆಗಿ ಕಾರ್ ಬಸ್ಗೆ ಬಂದು ಗುದ್ಬಿಡೋದ. ಅಂತೂ ಯಾರಿಗೂ ಏನೂ ಆಗಿಲ್ಲ. ಚಾಮುಂಡೇಶ್ವರಿ ತಾಯಿ ದಯೆಯಿಂದ ಆನ್ ಟೈಮ್ ಪೊಲೀಸ್ ಅವರು ಅಲ್ಲಿ ಬಂದು ಸಿಚುವೇಶನ್ನ ಹ್ಯಾಂಡಲ್ ಮಾಡಿದ್ರು.
Two hours later.
ನಾವು ಮೈಸೂರು ಬಸ್ ಸ್ಟ್ಯಾಂಡ್ ಬಂದ್ಬಿಟ್ಟು ನಂಜನಗೂಡು ಹೋಗೋಣ ಅಂತ ವೇಟ್ ಮಾಡ್ತಾ ಕೂತಿದ್ವು. ಅಷ್ಟರಲ್ಲೇ ಬಸ್ ಬಂದ್ಬಿಡ್ತು. ನಾವು ಬಸ್ಸಲ್ಲಿ ಹೋಗ್ತಾ ಇದ್ದಂಗೆ ನನ್ಗೊಂದು ಐಡಿಯಾ ಬಂತು, ನಾವು ಕೂಡ ಒಂದು ಟ್ರಾವೆಲ್ ಏಜೆನ್ಸಿ ತೆಗಿಯೋಣ ಅಂತ. ನಮ್ಮ ಬಾಬಾ ಇದನ್ನು ಕೇಳಿ ಇರೋ ಡ್ಯೂಟಿನ ಮಾಡೋಕ್ಕಾಗ್ತಲ್ಲ, ಇದನ್ನು ಯಾವಾಗ ಮಾಡೋದು ಅಂತ ಅಂದ್ಬಿಡೋದಾ.
ऐसा मत करो मेरी जान।
ಅದೇ ಬಸ್ಸಲ್ಲಿ ನಮ್ಮ ಭಾವನ ಅಭಿಮಾನಿಗಳು ಸಿಗ್ಬಿಡೋದ. ಅವರು ಅವ್ನ ಮೊಬೈಲ್ನ ತೊಗೊಬೇಕು ಅಂತ ಡೀಲಿಂಗ್ ಮಾಡ್ಕೊಂಡು ಕುಂತ್ಬಿಟ್ರು.
ಮೆಸೇಜ್ ಮಾಡ್ತಾ ಇದ್ದಾನೆ. ಹಾ,
ನೀವೆಲ್ಲಿಗೆ ಹೋಗ್ತಾ ಇದ್ದೀರಾ?
ಇಪ್ಪತ್ತು ರೂಪಾಯಿ ಕೊಡು, ತಗೊಂಡ್ಬಿಡು ಇವಾಗ್ಲೇ. ಇನ್ ಫೈವ್ ರುಪೀಸ್ ಎಕ್ಸ್ಟ್ರಾ ಕೊಡು, ಇನ್ನೂ ತಗೋ.
ಹಾಗೆ ಮಾತು ಮಾತಲ್ಲೇ ನಾವು ನಂಜನಗೂಡು ಬಂದೇ ಬಿಟ್ವಿ. ಟೆಂಪಲ್ಗೆ ಹೆಂಗೆ ಹೋಗೋದು ಅಂತ ಸುಮ್ಮನೆ ನಿಂತ್ಕೊಂಡಾಗ ಈ ಅಂಕಲ್ ಬಂದು ನಮ್ಮನ್ನು ಗೈಡ್ ಮಾಡಿದರು. ಅಂಕಲ್ ಕೊಟ್ಟರು ಟಿಪ್ಸ್ ತಗೊಂಡ್ಬಿಟ್ಟು ನಾವು ನಂಜನಗೂಡು ಟೆಂಪಲ್ಗೆ ಬಂದೇ ಬಿಟ್ವಿ. ನಾವು ಇಲ್ಲಿಗೆ ಬರ್ತಾ ಇದ್ದಂಗೆ ಇಲ್ಲಿರುವ ಕಪಿಲಾ ನದಿ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ಅಲ್ಲಿರೋ ಸೆಕ್ಯೂರಿಟಿ ಗಾರ್ಡು ನದಿ ಪ್ರಮಾಣ ಜಾಸ್ತಿ ಆಗಿದೆ ಅಂತ ಒಳಗಡೆ ಹೋಗೋಕೆ ಬಿಡಲಿಲ್ಲ ಗುರು. ಅದಕ್ಕಾಗಿ ನಾವು ಡೈರೆಕ್ಟಾಗಿ ಟೆಂಪಲ್ ದರ್ಶನಕ್ಕೆ ಹೋಗ್ಬಿಟ್ಟಿವ್ರಿ ಅಪ್ಪ. ಅದ್ರ ಮಧ್ಯದಲ್ಲಿ ನಮ್ಮ ಬಾವ ಅವರು ಡೈಲಾಗ್ ಹೊಡಿತಾವ್ರು ನೋಡ್ರಿ ಹೆಂಗೆ ಅಂತ.
ನಂಜನಗೂಡಿಗೆ ಇವತ್ತು ಇವರೆಲ್ಲ ನಮ್ಮ ಫ್ರೆಂಡ್ಸು.
ಚೆನ್ನಾಗಿದ್ಯಾ? ಓಕೆ,
ಒಂದು ದೊಡ್ಡ ಶಡೆ ಇವನ್
ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ ಅವ್ರ ಜೊತೆ?
I am sorry, Babu.
ದೊಡ್ಡ ಇದು.
ಅದು.
ಈ ದೇವಾಲಯದ ಒಳನೋಟವನ್ನು ನೋಡ್ಕೊಂಬರೋಣ ಬನ್ರಿಪ್ಪ ದೇವರು. ಶಿವನ ರೂಪವೇ ಶ್ರೀ ನಂಜುಂಡೇಶ್ವರ ಸ್ವಾಮಿ. ನಂಜುಂಡೇಶ್ವರ ಸ್ವಾಮಿ ದೇವಾಲಯವನ್ನು ದಕ್ಷಿಣ ಕಾಶಿ ಎಂದು ಕೂಡ ಕರೀತಾರ್ಯಪ್ಪ. ನಂಜು ಅಂದರೆ ವಿಷ. ಇವರಿಗೆ ನಂಜು ಉಂಡವನು ಎಂದರ್ಥದಲ್ಲಿ ಹೆಸರು ಬಂದೈತ್ರಿ. ವಿಷಪಾನ ಮಾಡಿದ ತತ್ವವೇ ಶಿವನ ಈ ತತ್ವ. ಈ ದೇವಸ್ಥಾನ ಕಪಿಲಾ ನದಿಯ ತೀರದಲ್ಲಿರುವ ಪವಿತ್ರ ಸ್ಥಳ. ಇಲ್ಲಿ ನಡೆಯುವ ಜಾತ್ರೆ ಬಹು ಮಹತ್ವದ್ದು. ಸುಮಾರು ಸಾವಿರ ವರ್ಷಗಳ ಇತಿಹಾಸವಿರುವ ಈ ದೇವಾಲಯವು ದ್ರಾವಿಡ ಶೈಲಿಯ ಶಿಲ್ಪಕಲೆಗೆ ಉದಾಹರಣೆಯಾಗಿದೆ. ನಾವು ಚಾಮುಂಡಿ ಬೆಟ್ಟ ಹಾಗೂ ಶಿವನ ಅನುಗ್ರಹನ ಪಡ್ಕೊಂಡಿವ್ರಿ ಸ್ವಾಮಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿಪ್ಪ.